ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಿಗ್ ಬಾಸ್ ಮುಗಿದು ಒಂದು ತಿಂಗಳಾಯಿತು. ಎಲ್ಲರೂ ಬಿಗ್ ಬಾಸ್ ಗುಂಗಿನಿಂದ ಹೊರ ಬಂದಿದ್ದಾರೆ. ಇಂಥ ಹೊತ್ತಲ್ಲೇ ಈಗ ಬಿಗ್ ಬಾಸ್ ಸ್ಪರ್ಧಿಗಳ ಮಧ್ಯೆ ದೊಡ್ಡ ವಾರ್ ಶುರುವಾಗಿದೆ. ಬಿಗ್ ಬಾಸ್ ಮನೆಯಲ್ಲಿ ನಡೆದಿದ್ದ ಗಲಾಟೆ ವಿಷಯ ಇಟ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಸಮರ ಸಾರಿದ್ದಾರೆ. ಚೈತ್ರಾ ಕುಂದಾಪುರ ಕೆರಳಿ ಕೆಂಡವಾಗಿದ್ದು ಬಿಗ್ ಬಾಸ್ ಮನೆಯಲ್ಲಿ ನಡೆದ ಒಂದಿಷ್ಟು ವಿಚಾರದ ಬಗ್ಗೆ ಆಕ್ರೋಶ ಹೊರಹಾಕ್ತಿದ್ದಾರೆ. ಅಷ್ಟೇ ಅಲ್ಲ, ಜಾಹ್ನವಿ ಹಾಗೂ ಚೈತ್ರಾ ಮಧ್ಯೆ ಕಮೆಂಟ್ ವಾರ್ ಶುರುವಾಗಿದೆ. ಇದು ಇನ್ನೂ ಒಂದು ಹಂತಕ್ಕೆ ಹೋಗಿದ್ದು, ಚೈತ್ರಾ ಕುಂದಾಪುರ ಯಾರಿಗೆ ಮೂರು ಗಂಡಂದಿರು, ಯಾರ ಮೇಲೆ ಚೆಕ್ ಬೌನ್ಸ್ ಕೇಸ್ ಇದೆ ಅನ್ನೋದು ನನಗ್ ಗೊತ್ತಿದೆ ಅಂತ ತೀರಾ ವೈಯಕ್ತಿಕ ದಾಳಿಗಿಳಿದಿದ್ದಾರೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ. ಆತ್ಮೀಯರೇ, ಬಿಗ್ ಬಾಸ್ ಕನ್ನಡ ಮುಗಿದು ಹತ್ರ ತಿಂಗಳಾಗ್ತಾ ಬಂತು. ಅದರಲ್ಲೂ ಚೈತ್ರಾ ಕುಂದಾಪುರ ಹೊರ ಬಂದು ಸುಮಾರು ದಿನಗಳೇ ಆಗಿದೆ. ಆಟ ಮುಗಿದು ಬಹಳ ಕಾಲ ಆದ್ರೂ ರೋಷ, ಆವೇಶ, ದ್ವೇಷ ಮಾತ್ರ ಇನ್ನೂ ಕಮ್ಮಿ ಆದಂತೆ ಕಾಣ್ತಾ ಇಲ್ಲ. ಅದಕ್ಕೆ ಸಾಕ್ಷಿ ಈ ಇನ್ಸ್ಟಾಗ್ರಾಮ್ನಲ್ಲಿ ನಡೆದ ಕಾಮೆಂಟ್ ವಾರ್. ನಿಮಗೆಲ್ಲ ಗೊತ್ತಿರೋ ಹಾಗೆ ಚೈತ್ರಾ ಕುಂದಾಪುರ ಹಾಗೂ ರಜತ್ ಬಿಗ್ ಬಾಸ್ ಮನೆಗೆ ಗೆಸ್ಟ್ ಆಗಿ ಹೋಗಿದ್ರು. ಆದ್ರೆ ಈ ವಿಚಾರ ಸಹ ಸ್ಪರ್ಧಿಗಳಿಗೆ ಗೊತ್ತಿರಲಿಲ್ಲ. ತಿಂಗಳುಗಳ ಕಾಲ ಶೋನಲ್ಲಿ ಉಳಿದು ರಿಯಲ್ ಗೇಮ್ ಆಡಿದ್ರು. ಆಗ ಸಾಕಷ್ಟು ಮನಸ್ತಾಪಗಳು ಏರ್ಪಟ್ಟಿದ್ದವು. ಟಾಸ್ಕ್ ಒಂದರಲ್ಲಿ ಅಶ್ವಿನಿ ಗೌಡ ಮತ್ತು ಚೈತ್ರಾ ಕುಂದಾಪುರ ಮಧ್ಯದಲ್ಲಿ ದೊಡ್ಡ ಗಲಾಟೆ ನಡೆದಿತ್ತು. ಕೆಳಗ್ ಬಿದ್ದಿದ್ದ ಚೈತ್ರಾ ಮೇಲೆ ಅಶ್ವಿನಿ ಗೌಡ ಕೂತಿದ್ರು. ಆಗ ಕೆಳಗಡೆ ಕೂತಿದ್ದ ಚೈತ್ರಾ ಉಗುರುಗಳಿಂದ ಅಶ್ವಿನಿ ಗೌಡ ಅವರನ್ನ ಪರಚಿದ್ರು. ಜೊತೆಗೆ ಪರಸ್ಪರ ಕಿತ್ತಾಡ್ಕೊಂಡಿದ್ರು. ಬಳಿಕ ಈ ಘಟನೆ ಕಿಚ್ಚನ ಪಂಚಾಯಿತಿವರೆಗೂ ಬಂದಿತ್ತು. ಇದೆಲ್ಲವನ್ನ ಕೂಡ ಜನ ಮರೆತಿದ್ರು. ಆದ್ರೀಗ ಮತ್ತೊಮ್ಮೆ ಸೋಷಿಯಲ್ ಮೀಡಿಯಾದಲ್ಲಿ ಹೊತ್ಕೊಂಡಿದೆ. ಅಶ್ವಿನಿ ಗೌಡ ತಮ್ಮ ಮೈ ಮೇಲೆ ಆಗಿರುವ ಗಾಯದ ಕಲೆಗಳನ್ನ ಫೋಟೋ ತೆಗೆದು ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡ್ಕೊಂಡಿದ್ರು. ಇದೇ ಪೋಸ್ಟ್ನ ಆಂಕರ್ ಒಬ್ರು ತಮ್ಮ ಸೋಷಿಯಲ್ ಮೀಡಿಯಾ ಖಾತೆಯಲ್ಲಿ ಶೇರ್ ಮಾಡ್ಕೊಂಡಿದ್ದಾರೆ. ಅಶ್ವಿನಿ ಗೌಡ ಹಾಕಿರುವ ಈ ಪೋಸ್ಟ್ಗೆ ನಿಮ್ಮ ಉತ್ತರ ಏನು? ಇದು ಯಾವ ಪ್ರಾಣಿ ಪರಚಿರಬಹುದು? ಸರಿಯಾದ ಉತ್ತರ ಹಾಗೂ ಉತ್ತಮ ಶೀರ್ಷಿಕೆಯೊಂದಿಗೆ ಉತ್ತರಿಸಿದವರಿಗೆ ಸೂಕ್ತ ಬಹುಮಾನ ಅಂತಿದೆ. ಇದೇ ಪೋಸ್ಟ್ಗೆ ಜಾಹ್ನವಿ ಕಾಮೆಂಟ್ ಮಾಡಿದ್ದು, ಚಿಟಾರ್ ಅಂತ ಕಿರುಚುವ ಮನುಷ್ಯ ಪ್ರಾಣಿ ಅಂದಿದ್ದಾರೆ. ಇದು ಚೈತ್ರಾ ಕುಂದಾಪುರ ಅವರ ಕಣ್ಣಿಗೆ ಬೀಳ್ತಾ ಇದ್ದಂತೆ ಅವರು ಕೂಡ ಅಲ್ಲೇ ರಿಯಾಕ್ಟ್ ಮಾಡಿದ್ದಾರೆ. ಆದ್ರೀಗ ಆ ಕಮೆಂಟ್ಗಳು ಯಾವುದೂ ಇಲ್ಲ. ಇಬ್ಬರ ಮಧ್ಯೆ ಸುಮಾರು 5ಕ್ಕೂ ಹೆಚ್ಚು ಕಾಮೆಂಟ್ಗಳ ವಾಗ್ವಾದ ನಡೆದಿತ್ತು.
ಇಬ್ಬರೂ ಕೆರಳಿ ಕೆಂಡವಾಗಿದ್ದಾರೆ. ಈ ಬೆಳವಣಿಗೆಯಿಂದ ಸಿಕ್ಕಾಪಟ್ಟೆ ಸಿಟ್ಟಾಗಿರೋ ಚೈತ್ರಾ ಕುಂದಾಪುರ ಪೋಸ್ಟ್ ಒಂದನ್ನ ಶೇರ್ ಮಾಡಿದ್ದಾರೆ. ನನ್ನ ಮೈ ಮೇಲೆ ಕೂಡ ಉಗುರಿನ ಕಲೆ ಇದೆ. ನನಗಿಂತ ಡಬ್ಬಲ್ ತೂಕ ಇರುವ ವ್ಯಕ್ತಿ. ನಾನು ಪೀರಿಯಡ್ಸ್ನಲ್ಲಿದ್ದಾಗ ನನ್ನ ಕಿಬ್ಬೊಟ್ಟೆ ಮೇಲೆ ಕುಳಿತು ಕುತ್ತಿಗೆ ಟ್ವಿಸ್ಟ್ ಮಾಡಿದ್ರು. ಆ ನೋವು ಟಿಂಚರ್ ಹಚ್ಚಿದ್ರೂ ಹೋಗಲ್ಲ. ಆದ್ರೆ ಕ್ಷಮಿಸಿ, ಇದನ್ನೆಲ್ಲ ತೋರಿಸಿ ಸಿಂಪತಿ ಪಡೆಯೋಕೆ ನನ್ನ ಹತ್ರ ದುಡ್ಡು ಕೊಟ್ಟು ಇಟ್ಕೊಂಡಿರೋ PR ತಂಡ ಇಲ್ಲ ಅಂತ ಬರ್ಕೊಂಡಿದ್ದಾರೆ. ಇದು ಅಲ್ಲಿಗೆ ಮುಗೀತು ಅನ್ನೋ ಹೊತ್ತಲ್ಲೇ ಚೈತ್ರಾ ಕುಂದಾಪುರ ಮತ್ತೊಂದು ಪೋಸ್ಟ್ ಹಾಕಿದ್ದಾರೆ. ಚೈತ್ರಾ ಅವರು ಇಂಗ್ಲಿಷ್ನಲ್ಲಿ ಪೋಸ್ಟ್ ಹಾಕಿದ್ದಕ್ಕೆ ಕೆಲವರು ಇಂಗ್ಲಿಷ್ನಲ್ಲಿ ಯಾಕೆ ಪೋಸ್ಟ್ ಹಾಕಿದ್ದೀರಾ ಅಂತ ಪ್ರಶ್ನೆ ಮಾಡಿದ್ರು. ಅದಕ್ಕೂ ರಿಯಾಕ್ಟ್ ಮಾಡಿದ ಚೈತ್ರಾ, ಇದು ಯಾರಿಗೆ ತಲುಪಬೇಕೋ ಅವರಿಗೆ, ಯಾಕಂದ್ರೆ ಅವರಿಗೆ ಕನ್ನಡ ಬರಲ್ಲ, ಅವರು ಇಂಗ್ಲಿಷ್ ಮೀಡಿಯಂನಲ್ಲಿ ಓದಿದವರು, ಅವರಿಗೆ ಕನ್ನಡ ಓದೋಕ್ಕೂ ಬರೆಯೋಕ್ಕೂ ಬರಲ್ಲ, ಅದಕ್ಕೆ ಇಂಗ್ಲಿಷ್ನಲ್ಲಿ ಹಾಕಿದೆ. ಪಕ್ಕಾ ಸರ್ಕಾರಿ ಶಾಲೆ ಕನ್ನಡ ಮೀಡಿಯಂ ಮಕ್ಕಳು ನಾವು, ಇದನ್ನೆಲ್ಲ ನಮ್ಮ ಹತ್ರ ಇಟ್ಕೋಬೇಡಿ. ಇಂತಹ ಗಿಮಿಕ್ ಎಲ್ಲ ಕನ್ನಡ ಓದೋಕೆ ಬರೆಯೋಕೆ ಬರದೇ ಇರುವ ಇಂಗ್ಲಿಷ್ ಮೀಡಿಯಂ ಮಕ್ಕಳ ಹತ್ರ ಇಟ್ಕೊಳ್ಳಿ ಅಂತ ಚಾಟಿ ಬೀಸಿದ್ದಾರೆ. ಇಷ್ಟೆಲ್ಲ ಆಗ್ತಾ ಇದ್ದಂತೆ ಜಾಹ್ನವಿ ಆಗ್ಲಿ ಬೇರೆ ಯಾರೇ ಆಗ್ಲಿ ರಿಯಾಕ್ಟ್ ಮಾಡಿರ್ಲಿಲ್ಲ. ಹೀಗಾಗಿ ಚೈತ್ರಾ ಸಿಟ್ಟು ತಣ್ಣಗಾಯಿತು ಅಂತ ಎಲ್ರೂ ಅಂದ್ಕೊಂಡ ಹೊತ್ತಲ್ಲಿ ಮತ್ತೊಂದು ಪೋಸ್ಟ್ ಹಾಕಿದ್ದಾರೆ. ಈ ಪೋಸ್ಟ್ ಅಲ್ಲಿ ತೀರಾ ಪರ್ಸನಲ್ ವಿಷಯಗಳ ಬಗ್ಗೆಯೂ ಬರೆದಿದ್ದಾರೆ. ವೈಯಕ್ತಿಕ ದಾಳಿಗೆ ಇಳಿಯೋದೇ ಆದ್ರೆ ನಾನೂ ಇಳಿಯಬಲ್ಲೆ, ಆದ್ರೆ ನನಗೂ ನಿಮಗೂ ವ್ಯತ್ಯಾಸ ಇದೆ. ನನಗೂ ಗೊತ್ತು ಯಾರ ಮೇಲೆ ಎಷ್ಟು ಚೆಕ್ ಬೌನ್ಸ್ ಕೇಸ್ ಇದೆ, ಯಾರಿಗೆ ಎಷ್ಟು ಗಂಡಂದಿರಿದ್ದಾರೆ. ಯಾಕೆ ತನ್ನ ಪ್ರೀತಿಯ ಬಗ್ಗೆ 2 ನಿಮಿಷ ಮಾತನಾಡುವ ಧೈರ್ಯ ಕೂಡ ಬಿಗ್ ಬಾಸ್ ಮನೆಯ ಒಳಗೆ ತೋರಿಸ್ಲಿಲ್ಲ. ಎಲ್ಲವನ್ನ ಮಾತನಾಡಬಲ್ಲೆ, ಆದ್ರೆ ನಾನು ಇವರಷ್ಟು ಚೀಪ್ ಅಲ್ಲ. ನನಗೆ ಇನ್ನೊಬ್ಬರ ಬಗ್ಗೆ ವೈಯಕ್ತಿಕ ದಾಳಿ ಮಾಡಿ ಪ್ರಚಾರ ಪಡೆಯುವ ಹುಚ್ಚಿಲ್ಲ. ಅಂದ ಹಾಗೆ ಚೆಕ್ ಬೌನ್ಸ್ ಕೇಸ್ ಕೂಡ ವಂಚನೆ ಕೇಸ್ ಅಡಿಯಲ್ಲೇ ಬರುತ್ತೆ. ಮತ್ತು ಮೂವರು ಗಂಡಂದಿರು, ಸಾರಿ, ಈಗ ಹೆಗಲು ಮುಟ್ಟಿ ನೋಡ್ಕೋಬೇಡಿ ಅಂತ ಯಾರ ಹೆಸರನ್ನೂ ಹೇಳದೆ ಪರೋಕ್ಷವಾಗಿ ಬಾಣ ಬಿಟ್ಟಿದ್ದಾರೆ. ಒಟ್ನಲ್ಲಿ ಬಿಗ್ ಬಾಸ್ ಮುಗಿದ್ರೂ ಬಿಗ್ ಬಾಸ್ ಮನೆಯಲ್ಲಿ ನಡೆದಿದ್ದ ಗಲಾಟೆ ಮಾತ್ರ ಮುಗ್ದಿಲ್ಲ. ಆತ್ಮೀಯರೇ, ಈ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಾಮೆಂಟ್ ಮೂಲಕ ನಮಗ್ ತಿಳಿಸಿ. ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.